ಇದು ಬಸಿನೋಳಿಗೆ ಮೊನೊಕ್ಟ್ರೋ ಪಾಸ್. ಇದು ರವೆ ಬೂಸ ಏನೋ, ರವೆ ಬೂಸ ಮತ್ತೆ ಎರಡು ಕೆಜಿ ಸಕ್ಕರೆ ಹಾಕ್ಬಿಟ್ಟು ಕಲ್ಸಿದ್ದೀವಿ. ಹೆವಿ ಬರ್ತವೆ ಬಸಿನೋಳ. ಇದು ಬೀನಿಸು ಮೇಲ್ಗೊಂದ್ ಸ್ವಲ್ಪ ಟೊಮೆಟೊ ನೆಟ್ಟಿದ ಮೂರನೇ ಬೆಡ್. ನಿನ್ನೆ ಹಾಕಿದ ಒಂದ್ ಸ್ವಲ್ಪ ಹೆವಿ ಎಮರ್ಜೆನ್ಸಿಲಿ ಸೇಫ್ಟಿ ಯೂಸ್ ಮಾಡ್ಬೇಕು. ಸೇಫ್ಟಿ ಯೂಸ್ ಮಾಡಿದ್ರೆ ತಲೆ ತಿರುಗ್ತದೆ. ಚಕ್ಲಿ ನುಚ್ಚು ಎಲ್ಲ ಹಾಕಿರೋದಕ್ಕೆ ಪೆನ್ಸಿಲ್ ಪೈರ್ ತಿನ್ನೋದ್ ಬಿಟ್ಬಿಟ್ಟು ಗೊಬ್ಬರ ತಿನ್ಕೊಂಡಿದ್ದಾವೆ ಔಷಧಿನ. ಇದು ಮೂರನೇ ಬೆಡ್ ಆಗಿರೋದ್ರಿಂದ ಬೇಜಾನಿದೆ ಜಾಸ್ತಿನೇ ಸಿಕ್ಕಾಪಟ್ಟೆ. ನಿನ್ನೆ ಕಮ್ಮಿ ಇದ್ದು, ನಿನ್ನೆ ಜಾಸ್ತಿ ಇದ್ದು, ಇವತ್ತೊಂದ್ ಸ್ವಲ್ಪ ಕಮ್ಮಿ ಇದೆ. ಇದು ಎರಡನೇ ದಿನ. ಸೋನೆ ಬರ್ಲಿಲ್ಲ ಅಂದ್ರೆ ಇನ್ನು ಒನ್ ಅವರ್ ಟೂ ಅವರ್ ಅಷ್ಟು. ಎತ್ತಾಕೋದು ಎತ್ತಾಕಿದ್ರೆ ಒಂಥರ ಕೈಯೆಲ್ಲ ಜಲ್ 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 ತರ ಆಗುತ್ತೆ, ಊಟ ಸೇರಲ್ಲ. ಅದಕ್ಕೆ ಎತ್ತಾಕ ಬಿಟ್ಬಿಟ್ಟು ಔಷಧಿ ಹಾಕೋಣ ಅಂದ್ಬಿಟ್ಟು ಔಷಧಿ ಹಾಕಿದೀವಿ. ಇದ್ರಗಿಂತ ಇನ್ನೂ ಜಾಸ್ತಿ ತಿನ್ನೋದಾದ್ರೆ ಸ್ನೇಕಿಲ್ ಅಂತ ಬರುತ್ತೆ. ಸ್ನೇಕಿಲ್ ಹಾಕಿದ್ರೆ ಬೆಸ್ಟ್, ನೂರಕ್ ನೂರ್ ಬೆಸ್ಟ್ ಸ್ನೇಕಿಲ್. ಅದು ಮಳೆ ಹೋದ್ರೆ ಹೋಗುತ್ತೆ. ಸುಮ್ನೆ ಬಜೆಟ್ ಜಾಸ್ತಿ, ಲೋ ಬಜೆಟ್ ಅಲ್ಲಿ ಮೇಂಟೈನ್ ಮಾಡ್ಬೇಕು ಯಾವತ್ತು ರೈತರಾದರು. ಈಗ ಮಳೆ ಹೋದ್ ವೇಸ್ಟ್ ಆಗೋದಕ್ಕೆ ಏನ್ಕೆ ಅಂದ್ಬಿಟ್ಟು ಇದಾಕಿರೋದು. ಮೋನೋಪಾಲ ಮೋನೋಪಾಕ್ಟಪಸ್ ಯಾವ್ದೋ ಬರುತ್ತೆ, ಇದಾಕಿರೋದು. ಸದ್ಯ ಯಾವ ತಿಂತಾ ಇಲ್ಲ ಪ್ರೆಸೆಂಟ್, ಎಲ್ಲ ತಿಂಡಿ ತಿಂತಾ ಇದ್ದಾವೆ. ಮಳೆ ಬರ್ಲಿಲ್ಲ ಅಂದ್ರೆ ಸಾಕು. ಸೋನೆ ಬರ್ತಾ ಇದೆ. ಟೊಮೊಟೊ ನಾಟಿ ಮಾಡಿದೀವಿ ಚಿಕ್ಕ ಪೈರಿಂದ. ಎಲ್ಲ ಜಿಗ್ ಜಾಗ್ ಟೈಪ್ ಅಲ್ಲಿ ಮಾಡಿದೀವಿ. ಒಂದೂವರೆ ಜೊತೆ ಇಟ್ಬಿಟ್ಟಿದ್ದಾರೆ. ಬಾಸನ ಹುಳ ಜಾಸ್ತಿ ಆಗಿದಾವೆ. ಏನ್ ಬಿಡ್ತಾವ ಬಿಡಲ್ವ ಬೆಳಿಗ್ಗೆ ಅಷ್ಟೊತ್ತಿಗೆ. ದಪ್ಪವಿದ್ರೆ ಹೆಂಗ್, ಸಂಕ ಇದ್ರೆ ಹೆಂಗಾರೆ ಎತ್ತಾಕ್ಬೋದು, ಸಣ್ಣವಿದ್ರೆ ಅಯ್ಯಕ್ಕೆ ಅಯ್ಯಪ್ಪ ಬಹಳ ಕಷ್ಟ. ಇತ್ರ ಬೇರೆ ಈ ನನ್ ಮಗನ್ ಮಳೆ ಬೇರೆ, ಇದೇ ಅರ್ಧ ಗೋಳು ಮಳೆದೆ. ಹುಸಿ ಬೇಜಾರಾಗಲ್ಲ ಈ ತರ ಮಳೆ ಬಂದ್ಬಿಟ್ರೆ ಇಂಥ ಟೈಮಲ್ಲಿ. ಈ ಬಸವಣ್ಣನೇ ಕೈಯೋದು, ಇವನೇ ಕೈಯೋದು, ಮಳೆನೇ ಕೈಯೋದು.